ಆಡು ಆಟ ಆಡು, ಆಡಿ ನೋಡು, ಆಟ ನೋಡು. ಆ ರಾಜ ಆ? ಆಟೋ ರಾಜ ಆಗ್ರಿ ಅಂತಂದ್ರೆ ಧಮ್ಕಿ ರಾಜ, ವಸೂಲಿ ರಾಜ. ಸರ್ಕಾರದ ಕ್ರಮ ಹೆಂಗಿದೆ? ಆ ಪರ್ಮಿಟ್ ದಾಖಲೆ ಇರೋಂಥವ್ರು ಓಡೋ ಆಟೋಗಳು ಓಡಾಡಬೇಕು, ಮಿಕ್ಕ ಆಟೋಗಳನ್ನ ಕಾನೂನು ಕ್ರಮ ಜರುಗಿಸಬೇಕು, ಸಾಧ್ಯವಾದ್ರೆ ಸೀಸ್ ಮಾಡಬೇಕು, ಪರ್ಮಿಟ್ ಕ್ಯಾನ್ಸಲ್ ಮಾಡಬೇಕು, ಇವರ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಬೆಂಗಳೂರಿಗೆ ವಸೂಲಿ ರಾಜ ಬೇಡ, ಬೆಂಗಳೂರಿಗೆ ಆಟೋ ರಾಜ ಬೇಕು. ಕನ್ನಡನ ವಸೂಲಿಗೆ ಬಳಸ್ಕೊಂಡು ಮೀಟರ್ ಹಾಕದೆ ಕಾಲ್ ಮೇಲೆ ಕೆತ್ಕೊಂಡು ಧಾರಾವಾಹಿ ನೋಡ್ಕೊಂಡು ಅವ್ರಿಗಿಷ್ಟ ಆದ್ರೆ ಟ್ರಿಪ್ ಹೋಗೋದು, ಇಲ್ಲ ಅಂದ್ರೆ ಆಟೋನ ಅಲ್ಲೇ ಬಿಸಾಕಿ ಸಚಿವ ಸಾರಿಗೆ ಸಚಿವ Ramalinga Reddy ಅವರು ಆದೇಶ ಮಾಡಿದರೆ ಅಕ್ರಮ ಆಟೋಗಳ ಮೇಲೆ ಅಕ್ರಮವಾಗಿ ವಸೂಲಿ ದಂಧೆ ಮೀಟರ್ ಹಾಕದೆ ವಸೂಲಿ ಮಾಡೋ ಆಟೋಗಳ ಮೇಲೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿ, ಅವ್ರ ಮೇಲೆ ಎಫ್ ಐ ಆರ್ ಮಾಡಿ, ಅವರ ನಟ್ಟು ಬೋಲ್ಟು ಟೈಟ್ ಮಾಡಿ. ಸರ್ಕಾರ ಸರ್ಕಾರ ನಿಲ್ಸಿದೀನಿ ಕೆಲಸ ಮಾಡಕ್ಕೆ, ನಿಮ್ಮನ್ನು ಇಲ್ಲಿಗೆ ಬಿಡಲ್ಲ. ನಿಮಗೆ ಆ, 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 ಇದು ಅಕ್ರಮದ ದುಡ್ಡು ತಗೊಂಬಂದು ಹವಾಲ ಮುಖಾಂತರ ಈ ಆಟೋಗಳನ್ನ ಕೊಂಡ್ಕೊಂಡು ಈ ಆಟೋಗಳನ್ನ ಕೊಂಡ್ಕೊಂಡು ದಂಧೆ ಮಾಡ್ಸಕ್ಕೆ ಬಿಟ್ಟಿರೋ ಸೇಟುಗಳ ಮೇಲೆ ಸಿಬಿಐಗೆ ಇಡಿಗೆ ಹೋಗಿದೆ. ಈ ಅಕ್ರಮ ಆಟೋಗಳ ಬಗ್ಗೆ ಸತತವಾಗಿ ಕಳೆದ ಒಂದು ವಾರದಿಂದ ಆಟೋಗಳ ಅಕ್ರಮದ ಬಗ್ಗೆ ದಾಖಲೆ ಸಮೇತ ಬೆಂಗಳೂರಲ್ಲಿ ಪರ್ಮಿಟ್ ಎಷ್ಟವೆ ಅಂತ ದಾಖಲೆ ಸಮೇತ ತಗೊಂಬಂದು ಆಟೋ ಅಕ್ರಮ ಆಟೋಗಳಿಗೆ ಒಂದು ರೀತಿಯ ಕಾನೂನಿನ ಅರಿವು ಜೊತೆನಲ್ಲಿ ಪರ್ಮಿಟ್ ದಾಖಲೆ ಇರೋಂಥವ್ರು ಓಡೋ ಆಟೋಗಳು ಓಡಾಡಬೇಕು, ಮಿಕ್ಕ ಆಟೋಗಳನ್ನ ಕಾನೂನು ಕ್ರಮ ಜರುಗಿಸಬೇಕು, ಸಾಧ್ಯವಾದ್ರೆ ಸೀಸ್ ಮಾಡಬೇಕು, ಪರ್ಮಿಟ್ ಕ್ಯಾನ್ಸಲ್ ಮಾಡಬೇಕು, ಇವರ ಮೇಲೆ ಕಾನೂನು ಕ್ರಮ ಆಗಬೇಕು. ವಸೂಲಿ ರಾಜ ಬೇಡ, ಬೆಂಗಳೂರಿಗೆ ವಸೂಲಿ ರಾಜ ಬೇಡ, ಬೆಂಗಳೂರಿಗೆ ಆಟೋ ರಾಜ ಬೇಕು. ಶಂಕರಣ್ಣನ ಆಟೋ ರಾಜಗಳು ಬೇಕಾಗಿದೆ ಹೊರತು ಅಕ್ರಮವಾಗಿ ರೌಡಿಗಳ ತರ ಗಡ್ಡ ಬಿಟ್ಕೊಂಡು ಕನ್ನಡನ ವಸೂಲಿಗೆ ಬಳಸ್ಕೊಂಡು ಮೀಟರ್ ಹಾಕದೆ ಕಾಲ್ ಮೇಲೆ ಕೆತ್ಕೊಂಡು ಧಾರಾವಾಹಿ ನೋಡ್ಕೊಂಡು ಅವ್ರಿಗಿಷ್ಟ ಆದ್ರೆ ಟ್ರಿಪ್ ಹೋಗೋದು, ಇಲ್ಲ ಅಂದ್ರೆ ಆಟೋನ ಅಲ್ಲೇ ಬಿಸಾಕಿ ಏ ಮಚ ಒಂದು ದಮೆತ್ಕೊಂಬರೋ ಅಂತೇಳಿ ದಮ್ ಮಾಡ್ಕೊಂಡು ಪಾನ್ ಪರಾಗ್. ಎಲ್ಲರೂ ಅಲ್ಲ, but most of the auto drivers behaviour ಈ ತರನೇ ಇದೆ. ಒಂದು ದೊಡ್ಡ ಬಿಹೇವಿಯರಲ್ ಸ್ಟಡಿನೇ ನಮ್ಮ ಟೀಮ್ ಮಾಡಿದೆ. We have more than thousand videos, ಸಾವಿರಕ್ಕೂ ಹೆಚ್ಚು ವಿಡಿಯೋ ನಮ್ಮ ಟೀಮ್ ಅವರು ಮಾಡಿದ್ದಾರೆ. ಅದ್ರಲ್ಲಿ ಮೋಸ್ಟ್ ಆಗಿ ಅದರಲ್ಲಿ ಮೋಸ್ಟ್ ಆಗಿ ನಮ್ಗೆ ಆ, ಈ ಆಟೋದವ್ರು ಸಿಗೋದೇನಂದ್ರೆ ದಮ್ ಹೊಡಿಯೋದು, ಗಡ್ಡ ಬಿಟ್ಕೊಂಡಿರೋದು, ಯೂನಿಫಾರ್ಮ್ ಹಾಕದೆ ಅರ್ಧಂಬರ್ಧ ಯೂನಿಫಾರ್ಮ್ ಹಾಕೊಂಡು ಕಾಲು ಎತ್ಕೊಂಡು ಮಲ್ಕೊಂಡಿರೋದು, ಗಾ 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 ಇದು ಆಟೋ ಓಡಿಸ್ಕೊಂಡು ಧಾರಾವಾಹಿ ನೋಡೋದು, ಏನೋ ಮ್ಯೂಸಿಕ್ ಕೇಳೋದು, ಮೀಟರ್ ಹಾಕಲ್ಲ ಅನ್ನೋದು, ಡಾಕ್ಯುಮೆಂಟ್ಸ್ ಮಡ್ಕಲ್ಲ ಅನ್ನೋದು, ನಾವೇನೋ ವಿಡಿಯೋ ಮಾಡಾಕ್ರೆ ಧಮ್ಕಿ ಹಾಕೋದು. ಈ ಧಮ್ಕಿಗೆಲ್ಲ ಭಯ ಬೀಳ್ತೀರಾ? ಇವತ್ತು ಇದನ್ನೆಲ್ಲ ಅರಿತ ಸರ್ಕಾರ ನಾಗರಿಕರ ಕೂಗಿಗೆ ಸ್ಪಂದಿಸಿ Ramalinga Reddy ಅವರು ಆದೇಶ ಮಾಡಿದ್ದಾರೆ. ಸಚಿವ, ಸಾರಿಗೆ ಸಚಿವ Ramalinga Reddy ಅವರು ಆದೇಶ ಮಾಡಿದ್ದಾರೆ, ಅಕ್ರಮ ಆಟೋಗಳ ಮೇಲೆ ಅಕ್ರಮವಾಗಿ ವಸೂಲಿ ದಂಧೆ, ಮೀಟರ್ ಹಾಕದೆ ವಸೂಲಿ ಮಾಡೋ ಆಟೋಗಳ ಮೇಲೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿ, ಅವರ ಮೇಲೆ ಎಫ್ ಐ ಆರ್ ಮಾಡಿ, ಅವರ ನಟ್ಟು ಬೋಲ್ಟು ಟೈಟ್ ಮಾಡಿ, ಅವರ ಅಕ್ರಮ ಅಕ್ರಮ ವಸೂಲಿ ಮಾಡುವ ಆಟೋಗಳ ನಟ್ಟು ಬೋಲ್ಟ್. ಅಲ್ಲೊಂದ್ಸತಿ ಆ ಭಾಷಣದಲ್ಲಿ ಬಂದಂತ ನಟ್ಟು ಬೋಲ್ಟು ಇವಾಗ ನಿಜವಾದ ನಟ್ಟು ಬೋಲ್ಟು ಅಕ್ರಮ ಆಟೋ, ಅಕ್ರಮ ದರು ವಸ ದರ ವಸೂಲಿ, ಪರ್ಮಿಟ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಎಲ್ಲಂದ್ರೆ ಅಲ್ಲಿ ನಿಲ್ಸೋದು, ಮೀಟರ್ ಹಾಕಲ್ಲ, ಕರ್ದ್ ಕಡೆ ಬರಲ್ಲ. ಅವ್ರ ನಿನ್ನ ಮೇಲೆ ಆಟೋದವ್ರು ಕರ್ದ್ ಕಡೆ ಬಂದಿಲ್ಲ ಅಂದ್ರೆ ಒನ್ ಒನ್ ಟೂ ಫೋನ್ ಮಾಡಿ ಅವರು, and note down that number. ಆ ಆಟೋನ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸಾಧ್ಯವಾದ್ರೆ ನಿಮ್ ಬಳಿ ಮೊಬೈಲ್ ಇರುತ್ತೆ, ವಿಡಿಯೋ ಮಾಡ್ಕೊಳ್ಳಿ. ಯಾಕಂತಂದ್ರೆ ಆ ಪೊಲೀಸರು ಕ್ರಮ ಜರುಗಿಸ್ಬೇಕಾರೆ, ಆರ್ ಟಿ ಒ ಕ್ರಮ ಜರುಗಿಸ್ಬೇಕಾರೆ ಎವಿಡೆನ್ಸ್ ಬೇಕಾಗುತ್ತೆ. It's time for accountability. ಆಟೋದವರು ಸರಿಯಾದ ದಾರಿಲಿ ಹೋಗ್ಬೇಕು. ಆಟೋ ರಾಜನೇ ಸರಿ, ವಸೂಲಿ ರಾಜ ಬೇಡ. ಬೆಂಗಳೂರಿಗೆ ಬೆಂಗಳೂರಿಗೆ ಬೇಕಾಗಿರೋದು ಆಟೋ ರಾಜನೇ ಹೊರತು ವಸೂಲಿ ರಾಜ ಅಲ್ಲ. We don't want the people, the autos. ಯಾವ ಆಟೋ ಜನರಿಗೆ ಮೀಟರ್ ಹಾಕದೆ, ಯೂನಿಫಾರ್ಮ್ ಹಾಕದೆ, ದಾಖಲೆ ಮಾಡದೆ ಕನ್ನಡವನ್ನ ವಸೂಲಿಗೆ ಬಳಸೋ ಅಂತ ಆಟೋ ಡ್ರೈವರ್ಗಳ ಮೇಲೆ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡಲು ಸಚಿವ Ramalinga Reddy ಅವರು ಆದೇಶ ಮಾಡಿದರೆ ದ ಸರ್ಕಾರ ಎಚ್ಚೆತ್ಕೊಂಡಿದೆ. ಏನ್ರಬ್ಬಾ ಆಟೋ ಡ್ರೈವರ್ಗಳ, ನಾನ್ ಬಂದು ನಿಮ್ಮನ್ನ ಸರಿ ಮಾಡ್ಬೇಕಾ? ನನಗೇನಾದ್ರೂ ಅವಶ್ಯಕತೆ ಇಲ್ಲ. ಸರ್ಕಾರ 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 ನಿಲ್ಸಿದೀನಿ, ಸರ್ಕಾರ ಸರ್ಕಾರ ನಿಲ್ಸಿದೀನಿ ಕೆಲಸ ಮಾಡಕ್ಕೆ. ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ, ಸರ್ಕಾರಕ್ಕೆ ತೆರಿಗೆ ಕಟ್ಟೋದು, ಸರ್ಕಾರಕ್ಕೆ ತೆರಿಗೆ ಕಟ್ಟೋದು ಆರ್ ಟಿ ಒ, ಸಾರಿಗೆ ಇಲಾಖೆ ಮತ್ತೆ ಟ್ರಾಫಿಕ್ ಅವರು. ನೀವು ಅಕ್ರಮವಾಗಿ ಆಟೋ ಓಡಿಸಿ ವಸೂಲಿ ಮಾಡಿದ್ರೆ ನಿಮ್ಮ ಪರ್ಮಿಟ್ ಅನ್ನ ಕ್ಯಾನ್ಸಲ್ ಮಾಡೋದು, ನಿಮ್ಮ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡೋದು, ಅಕ್ರಮವಾಗಿ ದಂಧೆ ಮಾಡೋ ಆಟೋ ಡ್ರೈವರ್ಗಳ ವಿರುದ್ಧ F I R, arrest, permit cancel ಆದೇಶ ಮಾಡಿದ್ದಾರೆ. ನಾನ್ ಮಾಡಿಲ್ಲ. ಸಚಿವ Ramalinga Reddy ಅವರು ಇವತ್ತು ಆದೇಶ ಮಾಡಿದ್ದಾರೆ. ನೂರು ಕೋಟಿ ಆರೋಪ ಇತ್ತು ಆರ್ ಟಿ ಒ ಅಧಿಕಾರಿಗಳು ಮತ್ತೆ ಟ್ರಾಫಿಕ್ ಟ್ರಾಫಿಕ್ ಇಲಾಖೆ ಮೇಲೆ ಪ್ರತಿ ತಿಂಗಳು ನೂರು ಕೋಟಿ ವಸೂಲಿ ಆಗ್ತಾ ಇದೆ ಅಕ್ರಮ ಆಟೋಗಳಿಂದ ಅಂತ ಒಂದು ಆರೋಪ ಇತ್ತು. ಆ ಆರೋಪದ ಹಿನ್ನೆಲೆ ಕಳೆದ ಒಂದು ವಾರದಿಂದ ಸತತವಾಗಿ ನಾವು ಈ ಈ ಅಕ್ರಮ ಆಟೋಗಳು, ಈ ದಂಧೆ, ಈ ವಸೂಲಿ ರಾಜಗಳು ವಿರುದ್ಧ ಧ್ವನಿ ಎತ್ತಿದ್ವಿ.
The the Siddaramaiah government has come for the rescue of commuters. ಪ್ರಯಾಣಿಕರ ಪ್ರಯಾಣಿಕರ ಚನೋ ಹಿತರಕ್ಷಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಫೀಲ್ಡ್ಗಿಳಿದಿದೆ. ಸಚಿವ Ramalinga Reddy ಅವರು ಆದೇಶ ಮಾಡಿದರೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿ. ಆಡು ಆಟ ಆಡು, ಆಡಿ ನೋಡು ಆಟ ನೋಡು. ಆ ರಾಜ, ಆ ಆಟೋ ರಾಜ ಆಗ್ರಿ ಅಂತಂದ್ರೆ ಧಮ್ಕಿ ರಾಜ, ವಸೂಲಿ ರಾಜ. ಸರ್ಕಾರದ ಕ್ರಮ ಹೆಂಗಿದೆ? ಆ ಒಂದು ವಾರ ನಿಮ್ಮನ್ನ ಬಿಡದೆ ಬಿಡದೆ ನಂದು ಎಷ್ಟೇ ಕೆಲಸ ಇದ್ರು ಆ ನಿಮ್ಮ ಟ್ರೋಲಿಂಗ್ಗಳು, ನಿಮ್ಮ ಧಮ್ಕಿ ಫೋನ್ಗಳು, the WhatsApp ಅಲ್ಲಿ, ಮೆಸೆಂಜರ್ ಅಲ್ಲಿ ಎಲ್ಲದನ್ನು ಏ ನಿಮ್ಮನ್ನ ಇಲ್ಲಿಗೆ ಬಿಡಲ್ಲ. ನಿಮಗೆ ಇದು ಅಕ್ರಮದ ದುಡ್ಡು ತಗೊಂಬಂದು ಹವಾಲ ಮುಖಾಂತರ ಈ ಆಟೋಗಳನ್ನ ಕೊಂಡ್ಕೊಂಡು ಈ ಆಟೋಗಳನ್ನ ಕೊಂಡ್ಕೊಂಡು ದಂಧೆ ಮಾಡ್ಸಕ್ಕೆ ಬಿಟ್ಟಿರೋ ಸೇಟುಗಳ ಮೇಲೆ ಸಿಬಿಐಗೆ ಇಡಿಗೆ ಹೋಗಿದೆ. The matter has gone to C B I, E D. ಈ ಈ ಆಟೋ ಈ ಲಕ್ಷ ಲಕ್ಷ ಆಟೋಗಳಿಗೆ ಬಂಡವಾಳ ಹಾಕ್ತಿರೋರು ಉತ್ತರ ಭಾರತದ ಸೇಟುಗಳು. ಅಕ್ರಮವಾಗಿ ಕ್ಯಾಶ್ ಅನ್ನ ಎಲ್ಲಿಂದ ಬರ್ತಾ ಇದೆ, ಯಾವ ದಂಧೆ ಮಾಡಿ ತಗೊಂಡ್ ಬರ್ತಾ ಇದಾರೆ? The matter has gone to C B I and E D. ನೀವೇನ್ ಅನ್ಕೊಂಡಿದ್ದೀರಾ, ಸ್ಟೇಟ್ ಗೌರ್ಮೆಂಟ್ ಒಂದೇನಾ? ಈ ಆಟೋಗಳ ಫಂಡಿಂಗ್ ಮಾಡ್ತಾರೋ ಸೇಟುಗಳು ಆದಷ್ಟು ಜಲ್ದಿ ಜೈಲ್ಗೆ ಹೋಗ್ತಾರೆ. ಸಂಪೂರ್ಣ ದಾಖಲೆ ಇದೆ. ನಮ್ಮ ನಾ ನಮ್ಮ ಟೀಮ್ ಅದನ್ನು ಕೂಡ ಕೆದಕಿದೆ. ಏಯ್, ಕೈ ಇಟ್ರೆ ಬುಡಕ್ಕೆ ಕೈ ಇಡೋದು, ಆ ಬುಡ ಸಿಗೋರ್ಗು ಬಿಡಲ್ಲ. ಇವತ್ತು ಇವತ್ತು ಅರ್ಥ ಮಾಡ್ಕೊಳ್ಳಿ, ನಾನು ಆಟೋ ಆಟೋಗಳ ವಿರೋಧಿ ಅಲ್ಲ, ಅಥವಾ ಆಟೋಗಳಿಂದ ನನಗೇನೋ ಅನ್ಯಾಯನೂ ಆಗಿಲ್ಲ. ಅನ್ಯಾಯ ನೀವು ಮಾಡ್ತಾ ಇರೋದು ಸಮಾಜಕ್ಕೆ. ಮೀಟರ್ ಹಾಕ್ದಿರಕ್ಕೆ ಏನಪ್ಪ ಸಮಸ್ಯೆ ನಿಮ್ಗೆ? ಯಾಕೆ ಮೀಟರ್ ಹಾಕಲ್ಲ? ಎಷ್ಟು ವರ್ಷ ಆಯ್ತು ನೀವು ಮೀಟರ್ ಹಾಕಿ? ಆಟೋದಲ್ಲಿ ಮೀಟರ್ ಹಾಕಿ ಎಷ್ಟು ವರ್ಷ ಆಯ್ತು? ಯಾಕೆ ಹಾಕಲ್ಲ? ಯಾಕೆ ನಿಮ್ ಪರ್ಮಿಟ್ ಕ್ಯಾನ್ಸಲ್ ಮಾಡಬಾರ್ದು? ಇವತ್ತು ಆದೇಶ ಮಾಡಿದರೆ ಸ್ವತಃ. ಏಯ್, ನಿಮ್ಮ ಯೂನಿಯನ್ಗಳಿರೋದು ನಿಮ್ಮ ಒಳ್ಳೆತನಕ್ಕೆ. ಸರ್ಕಾರನ ಎದುರಿಸಕ್ಕಲ್ಲ ಯೂನಿಯನ್ ಮಾಡ್ಕೊಂಡಿರೋದು ನೀವು. ನೀವು ಯೂನಿಯನ್ ಲೀಡರ್ಗಳು ಮಾಡ್ಕೊಂಡ್ರೆ ಒಳ್ಳೇದಕ್ಕೆ ಬಳಸಿ, ದೌರ್ಜನ್ಯ ಮಾಡಕ್ಕೆ, ಮೀಟರ್ ಹಾಕದೆ ವಸೂಲಿ ಮಾಡಕ್ಕೆ, ಕನ್ನಡನ ಬಳಸ್ಕೊಂಡು ಬರುವಂತ ಗೆಸ್ಟ್ಗಳ ಮೇಲೆ ಗಲಾಟೆ ಮಾಡಕ್ಕೆ ಇವತ್ತೇ ನಾಳೆ ಇವತ್ತಿಂದ ಮಾಡಿ ಆದೇಶ ಮಾಡಿದರೆ ಪರ್ಮಿಟ್, ನಿಮ್ಮ ಪರ್ಮಿಟ್ಗಳು ಕ್ಯಾನ್ಸಲ್ ಆಗುತ್ತೆ, ನಿಮ್ಮ ಮೇಲೆ ಎಫ್ I R ಆಗುತ್ತೆ. ಆಟೋ ಡ್ರೈವರ್ಗಳು, ಅಕ್ರಮ ಆಟೋ ಡ್ರೈವರ್ಗಳು ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, ದಾಖಲೆ ಇಲ್ಲ, ಪರ್ಮಿಟ್ ಇಲ್ಲ, ಎಮಿಷನ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಎಫ್ I R ಹಾಕಿ ಜೈಲ್ಗಂತೂ ಹೋಗ್ತೀರಾ. Okay.
Limited period offer at Trends. Buy one, get one. Apparel free plus free gift on shopping of rupees three thousand four ninety-nine. Offer valid from twenty-fifth June two thousand twenty-five to thirtieth June two thousand twenty-five. Terms and conditions apply.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.